ಮರುಳ ಸಿದ್ದೇಶ್ವರರ ಒಂದು ವಚನ. ಆಲಿ ಆಲಯದಲ್ಲಿ ಕರಿಗೊಳ್ಳಲು, ಆಲಿಸುವ ಶ್ರವಣವು ಮೇಲಿಪ್ಪ ಆಕಾಶವ ನಡರಲು, ಉಲುಹು ನಿರ್ಭೂತ ಚಿತ್ತ ಸಮಾಧಾನವನೇಯ್ದಲು, ಕಾಲ ಕರ್ಮ ಭವಂಗಳ ಗೆಲುವುದಿದೇನು ಸೋಜಿಗವು ಹೇಳ ರೇವಣ್ಣ ಪ್ರಭುವೆ. ರೇವಣ್ಣ ಸಿದ್ದೇಶ್ವರರಿಂದ ದೀಕ್ಷೆಯನ್ನು ಪಡ್ಕೊಂಡಂತಹ ಮರುಳ ಸಿದ್ದೇಶ್ವರರು ರೇವಣ್ಣ ಪ್ರಭು ಅನ್ನುವಂತಹ ಅಂಕಿತ ನಾಮದಲ್ಲಿ ತಮ್ಮ ವಚನಗಳನ್ನು ಬರೀತಾ ಹೋಗಿದ್ದಾರೆ. ವಚನಕಾರ ಸಿದ್ದರಾಮ ಅವರು ಹೇಳಿರುವಂತೆ ಮರುಳ ಸಿದ್ದೇಶ್ವರರ 68,000 ವಚನ ಅನ್ನುವಂತಹ ಮಾತು ರೇವಣ್ಣ ಸಿದ್ದೇಶ್ವರರು 68,000 ವಚನಗಳನ್ನು ಬರೆದಿರಬಹುದು ಅಂತೇಳಿ ಊಹೆ ಮಾಡಲಿಕ್ಕೆ ಅವಕಾಶ ಇದ್ದರೂ ಕೂಡ ನಮಗೆ ಸಿಕ್ಕಿರ್ತಕ್ಕಂಥದ್ದು ರೇವಣ್ಣ ಸಿದ್ದೇಶ್ವರರ ಇದೊಂದೇ ವಚನ. ಮರುಳ ಸಿದ್ದೇಶ್ವರರು ಶರಣನ ಪೂರ್ಣ ಪ್ರಜ್ಞೆ ಕಾಲ ಕರ್ಮ ಭವ ಅಂದರೆ ಹುಟ್ಟು ಇವುಗಳನ್ನು ಗೆಲ್ಲುವ ಉದ್ದೇಶವನ್ನು ಹೊಂದಿರಬೇಕು ಅಂತೇಳಿ ತಿಳಿಸ್ತಾರೆ. ಭಕ್ತಿಯ ಪ್ರಾಧಾನ್ಯತೆಯ ಜೊತೆ ಜೊತೆಗೆ ಚಿತ್ತ ಸಮಾಧಾನ ಅನ್ನುವಂತಹ ಅಂಶವನ್ನು ಕೂಡ ಈ ವಚನದಲ್ಲಿ ಹೇಳಿರುವಂಥದ್ದನ್ನು ನಾವು ಗಮನಿಸ್ತಾ ಹೋಗಬೇಕಾಗ್ತದೆ. ಇಲ್ಲಿ ಬಳಕೆಯಾಗಿರ್ತಕ್ಕಂತಹ ಅಂದರೆ ನೀಡಿರ್ತಕ್ಕಂತಹ ನಿದರ್ಶನಗಳನ್ನು ಕೂಡ ನಾವು ನೋಡಬೇಕು. ಆಲಿ ಅಂದರೆ ಕಣ್ಣಿನ ಗುಡ್ಡೆ, ಆಲೆ ಅಂದರೆ ಮನೆ, ಕರಿಗೊಳ್ಳಲು ಅಂದರೆ ಸಮರಸವಾಗಲು ಅಂದರೆ ಗಟ್ಟಿಗೊಳ್ಳಲು ಅನ್ನುವಂತಹ ಅರ್ಥವನ್ನು ಕೊಡುವಂಥದ್ದು. ಅಂದರೆ ಶರಣನ ನೋಟ ಗಟ್ಟಿಯಾದಾಗ ಮಾತ್ರ ಆತನಲ್ಲಿ ಸೂಕ್ಷ್ಮ ನಿಲುವು ಪ್ರಕಟ ಆಗಲಿಕ್ಕೆ ಸಾಧ್ಯ. ಕಣ್ಣಿನ ಈ ಆಲಯದಲ್ಲಿ ಶರಣ ನೋಡುವ ದೃಷ್ಟಿ ಸಮರಸವಾಗಿ ಬೆರೆಯಬೇಕು ಅಂತೇಳಿ ಮರುಳ ಸಿದ್ದೇಶ್ವರರು ಹೇಳ್ತಾ ಹೋಗ್ತಾರೆ. ಅಂತೆಯೇ ಆಲಿಸುವ ಅಂದರೆ ಕೇಳಿಸಿಕೊಳ್ಳುವ, ಶ್ರವಣ ಅಂದರೆ ಕಿವಿ ಅಂತ. ಆಕಾಶವನ್ನೇ ವಿಸ್ತರಿಸಬೇಕು ಅಂತೇಳಿ ಹೇಳ್ತಾರೆ. ಅಂದರೆ ಶರಣನಾದವನು ಸಮಾಜದಲ್ಲಿ ತನ್ನ ಸುತ್ತಮುತ್ತ ನಡೀತಕ್ಕಂತಹ ಎಲ್ಲ ಘಟನೆಗಳ ಬಗೆಗೆ ಸದಾ ಎಚ್ಚರಗೊಂಡವನಾಗಿರಬೇಕು, ಎಲ್ಲ ವಿಷಯಗಳನ್ನು ಕೂಡ ಆತ ಕೇಳಿಸಿಕೊಂಡವನಾಗಿರಬೇಕು. ಆ ಕೇಳಿಸಿಕೊಳ್ಳುವುದಕ್ಕೆ ವಿಶಾಲವಾದಂತಹ ಒಂದು ಸೂಕ್ಷ್ಮ ನಿಲುವು ಶರಣನಲ್ಲಿ ಇರಬೇಕು ಅನ್ನುವಂಥದ್ದು. ಈ ಎಲ್ಲದರ ಅರಿವನ್ನು ಇಟ್ಟುಕೊಂಡಾಗಲೇ ಆತ ಕಾಲ ಕರ್ಮ ಭವ ಇವುಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಮುಂದುವರೆದು ಹೇಳ್ತಾರೆ, ಉಲುಹು ಅಂದರೆ ಕೂಗುವುದು, ಅಂದರೆ ಧ್ವನಿ ಅಂತೇಳಿ. ನಿರ್ಭೂತ ಚಿತ್ತ ಅಂದರೆ ನಿರ್ಮಲವಾದ ಮನಸ್ಸು ಅಂತೇಳಿ. ನಿರ್ಮಲವಾದ ಮನಸ್ಸಿನಲ್ಲಿ ಏಕಾಂತವಾಗಿ ಚಿಂತಿತನಾಗುವುದರಿಂದಲೂ ಕೂಡ ಶರಣನು ಬದುಕಿನಲ್ಲಿ ಸಮಾಧಾನವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ. ಈ ಸಮಾಧಾನ ಭಾವದಿಂದಲೇ ಕಾಲ ಕರ್ಮ ಭವ ಇವುಗಳನ್ನು ಗೆಲ್ಲಬಹುದು ಅನ್ನುವಂಥದ್ದು. ಅಂದರೆ ಇವುಗಳ ಅರ್ಥವನ್ನು ಗ್ರಹಿಸಿಕೊಂಡು ಬದುಕಿನಲ್ಲಿ ಶಾಂತಿಯನ್ನು ಆತ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಅಂತನ್ನುವಂಥದ್ದು. ಇಂದು ಮನುಷ್ಯ ಎದುರಿಸ್ತಾ ಇರತಕ್ಕಂತಹ ಬಹಳ ದೊಡ್ಡ ಸವಾಲು ಅಂತಂತಂದರೆ ಚಿತ್ತ ಸಮಾಧಾನ, ಬದುಕಿನಲ್ಲಿ ಶಾಂತಿಯನ್ನು ಕಂಡುಕೊಳ್ಳಲಿಕ್ಕೆ ಪರಿತಪಿಸ್ತಾ ಇರತಕ್ಕಂತಹ ಸನ್ನಿವೇಶಗಳು. ಈ ಒಂದು ಕ್ರಿಯೆಗೆ ಮರುಳ ಸಿದ್ದೇಶ್ವರರು ಹೇಳುವಂಥದ್ದು ಸಮಾಧಾನವಾದ ಚಿತ್ತ, ವಿಶಾಲ ಚಿಂತನೆ. ಈ ಅಂಶಗಳು ಶರಣನಿಗೆ ಅಸ್ತ್ರಗಳಾದಾಗ ಬದುಕಿನಲ್ಲಿ ಶಾಂತಿಯನ್ನು ಆತ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಇಂತಹ ಚಿತ್ತ ಸಮಾಧಾನ, ಇಂತಹ ವಿಶಾಲ ಚಿಂತನೆ, ವಿಶಾಲ ನೋಟ ಸಾಮಾನ್ಯನಿಗೆ ಎಟಕಲಾರದಂಥದ್ದು. ಆದರೆ ಶರಣನು ಇದನ್ನು ಗಳಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಯಾರು ಈ ಸೂಕ್ಷ್ಮ ಪ್ರಜ್ಞೆಯನ್ನು ಗಳಿಸಿಕೊಳ್ಳಲಿಕ್ಕೆ ಅರ್ಹತೆಯನ್ನು, ಸಾಮರ್ಥ್ಯವನ್ನು ಗಳಿಸ್ಕೊಂಡಿರ್ತಾರೋ ಅವರು ಮಾತ್ರ ಶರಣರು ಅಂತೇಳಿ ಶರಣರ ಶ್ರೇಷ್ಠತೆಯನ್ನು ತಮ್ಮ ಈ ಒಂದು ವಚನದಲ್ಲಿ ಹೇಳಿದ್ದಾರೆ.